ನಗರದ ಪತ್ರಿಕಾ ಭವನದಲ್ಲಿ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಹಬ್ಬದ ಪ್ರಯುಕ್ತ ಮಾಜಿ ಶಾಸಕರಾದ ಎ ಪಾಪರೆಡ್ಡಿ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಸಾಂಸ್ಕೃತಿಕ ರಾಯಭಾರಿ ಎಂದೇ ಪ್ರಸಿದ್ಧಿ ಪಡೆದಿರುವ ಮಾಜಿ ಶಾಸಕರಾದ ಎ ಪಾಪರೆಡ್ಡಿಯವರು, ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಹಬ್ಬವನ್ನು ದೇಶವಲ್ಲದೆ ವಿದೇಶಗಳಲ್ಲಿಯೂ ಸಹಿತ ಪ್ರಸಿದ್ಧ ಪಡೆಯುವಂತೆ ಆಚರಿಸಿಕೊಂಡು ಬರುತ್ತಲ ಬರಲಾಗುತ್ತಿದೆ ಎಂದು ಹೇಳಿದರು. ಈ ಸಾಂಸ್ಕೃತಿಕ ಹಬ್ಬವನ್ನು ಮುನ್ನೂರು ಕಾಪು ಬಲಿಜ ಸಮಾಜದ ವತಿಯಿಂದ ರೈತರ ಹಬ್ಬವೆಂದು ಆಚರಿಸಲಾಗುತ್ತಿದೆ. ಈ ವರ್ಷ ಇಪ್ಪತ್ನಾಲ್ಕನೇ ವರ್ಷವಾಗಿದ್ದು, ಜೂನ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಮೂರು ದಿನಗಳ ಕಾಲ ಜರುಗುವುದು. ಈ ಉತ್ಸವದಲ್ಲಿ ಹೊರ ರಾಜ್ಯಗಳಿಂದ ಎತ್ತುಗಳು ಆಗಮಿಸಲಿದ್ದು, ಹಲವಾರು ಸಾಂಸ್ಕೃತಿಕ ಕಲಾ ತಂಡಗಳು ಆಗಮಿಸಲಿವೆ ಎಂದು ಹೇಳಿದರು. ಒಂದು ಸಾಂಸ್ಕೃತಿಕ ಹಬ್ಬದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಬಹು ಮುಖ್ಯ ಸ್ಥಾನ ಪಡೆದಿರುವ ಕುಸ್ತಿ ಬಲ ಪ್ರದರ್ಶನದಲ್ಲಿ ದೆಹಲಿ, ಪಂಜಾಬ್, ಆಂಧ್ರ ಮತ್ತು ಕರ್ನಾಟಕದಿಂದ ಪೈಲ್ವಾನರು ಆಗಮಿಸಲಿದ್ದಾರೆ. ಹಾಗೆ ನೃತ್ಯ ರೂಪಕಗಳು ಜರುಗಲಿವೆ. ಒಂದೂವರೆ ಟನ್ ಭಾರದ ಕಲ್ಲು ಎಳೆಯುವ ಎತ್ತುಗಳಿಗೆ ಅರವತ್ತೈದು ಸಾವಿರ ರೂಪಾಯಿ, ಎರಡು ಟನ್ ಭಾರದ ಕಲ್ಲು ಎಳೆಯುವ ಸ್ಪರ್ಧೆಗೆ ಎಂಬತ್ತು ಸಾವಿರ ರೂಪಾಯಿ, ಎರಡೂವರೆ ಟನ್ ಭಾರ ಕಲ್ಲು ಎಳೆಯುವ ಎತ್ತುಗಳಿಗೆ ತೊಂಬತ್ತು ಸಾವಿರ ರೂಪಾಯಿ, ಹೀಗೆ ಮೂರು ಭಾಗಗಳನ್ನಾಗಿ ಮಾಡಲಾಗಿದೆ. ಇದರಲ್ಲಿ ಪ್ರಥಮದಿಂದ ಪ್ರಥಮ ಸ್ಥಾನದಿಂದ ಏಳನೇ ಸ್ಥಾನದವರೆಗೆ ಬಹುಮಾನ ನೀಡಲಾಗುವುದೆಂದು ಹೇಳಿದರು.
ಈ ವರ್ಷ ಇಪ್ಪತ್ನಾಲ್ಕನೇ ವರ್ಷ ಆಗ್ತಾ ಇದೆ. ಜೂನ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮೂರು ದಿವಸ ಈ ಕಾರ್ಯಕ್ರಮ ಇರ್ತದೆ. ಎತ್ತುಗಳ ಸ್ಪರ್ಧೆಗಳು ಮೊದಲನೇ ದಿವಸ ಕರ್ನಾಟಕ ಎತ್ತುಗಳ ಸಲುವಾಗಿ ಒಂದೂವರೆ ಭಾರವಾದ ಟನ್ ಎಳೆಯುವಂಥ, ಕಲ್ಲು ಎಳೆಯುವಂಥ. ಎರಡನೇ ಇಪ್ಪತ್ತೆರಡನೇ ತಾರೀಕು ದಿನ ಕರ್ನಾಟಕ ಆಂಧ್ರ ಪ್ರದೇಶ್, ಅದು ಜೂನಿಯರ್ ಎತ್ತುಗಳ ಸ್ಪರ್ಧೆಗಳು. ಮೂರನೇ ದಿನ ಇಪ್ಪತ್ತ ಮೂರನೇ ದಿನ ಸೀನಿಯರ್ಸ್ ಎತ್ತುಗಳ ಸ್ಪರ್ಧೆಗಳು, ಅದು ಆಂಧ್ರ ಕರ್ನಾಟಕ ಎಲ್ಲವೂ ಸಲುವಾಗಿ. ಇಂಥ ಮೂರು ಕಾ ಮೂರು ದಿವಸ ಇಪ್ಪತ್ತ್ಮೂರು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸಗಳು ಎತ್ತುಗಳ ಸ್ಪರ್ಧೆಗಳು ಕಾರ್ಯಕ್ರಮ ಇರ್ತದೆ. ಅದರ ಜೊತೆಗೆ ಸಂಸ್ಕೃತಿ ಕಾರ್ಯಕ್ರಮ ಇಪ್ಪತ್ತೊಂದನೇ ತಾರೀಕು ದಿನ ವೀರಾಂಜನೇಯ ಕಲ್ಯಾಣ ಮಂಟಪ, ಅಲ್ಲಿ ಸಾಯಂಕಾಲ ಆರು ಗಂಟೆಗೆ ನಡೀತದೆ. ಇಪ್ಪತ್ತೊಂದು ತಾರೀಕು ಇದನ್ನು ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಆಗ್ತದೆ. ಇಪ್ಪತ್ತೆರಡನೇ ದಿನ ನಿಜಲಿಂಗ ಕಾಲನಿಯಲ್ಲಿ ಗಣೇಶ ಮ- ಮಂದಿರದ ಮುಂದೆ ಇದ್ದಂಥ ಗಾರ್ಡನ್ನಲ್ಲಿ ನಡೀತದೆ, ಇಪ್ಪತ್ತೆರಡನೇ ತಾರೀಕು ಆರು ಗಂಟೆಗೆ. ಇಪ್ಪತ್ತ್ ಮೂರನೇ ತಾರೀಕು ದಿನ ಗಂಜಿ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮ ಇರ್ತದೆ. ಇಪ್ಪತ್ತೆರಡನೇ ತಾರೀಕು ದಿನ ಭವ್ಯವಾದಂತಹ ಮಾತಾ ಮಹಾಲಕ್ಷ್ಮಿಯ ಮೆರವಣಿಗೆ ಇರ್ತದೆ. ಆ ಒಂದು ಮೆರವಣಿಗೆಯಲ್ಲಿ ರಾಜ್ಯದಲ್ಲಿ ವಿವಿಧ ವಿವಿಧ ಜಿಲ್ಲೆಗಳಿಂದ ಬಂದಂಥ ಜನಪದ ಕಲಾ ತಂಡಗಳು, ಅದರ ಜೊತೆಗೆ.
ಈ ಸಂದರ್ಭದಲ್ಲಿ ಬೆಲ್ಲಂ ನರಸರೆಡ್ಡಿ ಅಧ್ಯಕ್ಷರು, ಮುನ್ನೂರು ಕಾಪು ಬಲಿಜ ಸಮಾಜ, ಜಿ ಬಸವರಾಜ ರೆಡ್ಡಿ ಪ್ರಧಾನ ಕಾರ್ಯದರ್ಶಿಗಳು, ಮುನ್ನೂರು ಕಾಪು ಬಲಿಜ ಸಮಾಜ, ಬಂಗಿ ನರಸರೆಡ್ಡಿ ಅಧ್ಯಕ್ಷರು, ಮುನ್ನೂರು ಕಾಪು ಯುವಕ ಸಂಘ, ಉಪ್ಪೆಟ್ ಗೋವಿಂದ ರೆಡ್ಡಿ, ಪಾಳ್ಯಂ ಮಲ್ಲೇಶ್ ರೆಡ್ಡಿ, ಜಿ ಶೇಖರ್ ರೆಡ್ಡಿ, ನಾಯನ್ ಶಿವ ಶ್ರೀನಿವಾಸ ರೆಡ್ಡಿ, ಪೋಗಲ್ ಚಂದ್ರಶೇಖರ್ ರೆಡ್ಡಿ, ಕೊಜ್ಜ ರಾಜೇಂದ್ರ ರೆಡ್ಡಿ, ಕ್ಯಾದರ್ ತಿಮ್ಮಾರೆಡ್ಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.